ನಮಸ್ಕಾರ, ವಿಕೆ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ.
ನಮಸ್ಕಾರ ಆತ್ಮೀಯ ವೀಕ್ಷಕರೇ, VK news channel ದ್ವಾರ ಶಿಕ್ಷಣದ ಒಂದು ಪ್ರಾಯೋಜಿತ ಕಾರ್ಯಕ್ರಮ ಶೈಕ್ಷಣಿಕ ಮಾರ್ಗದರ್ಶಿ. ಈ ಕಾರ್ಯಕ್ರಮದಲ್ಲಿ ಶಿಕ್ಷಣದ ಒಂದು ವಿದ್ಯಮಾನಗಳ ಕುರಿತು ಮಾಹಿತಿ. ಮೊಟ್ಟ ಮೊದಲನೇದಾಗಿ, ಕರ್ನಾಟಕ ಸರ್ಕಾರವು ಅಕ್ರಮ ಶಾಲೆಗಳನ್ನು ಸಕ್ರಮ ಮಾಡಲು ಉದ್ದೇಶಿಸಿದೆ. ಇದುವರೆಗೆ ಸರ್ಕಾರದ ಬಳಿ ಎಷ್ಟು ಅಕ್ರಮ ಶಾಲೆಗಳು ಇದೆ ಮಾಹಿತಿ ಸಿಕ್ಕಿಲ್ಲ. ಆದ್ದರಿಂದ ಸರ್ಕಾರ ಅಕ್ರಮ ಶಾಲೆಗಳನ್ನು ಸಕ್ರಮ ಮಾಡಲು ಉದ್ದೇಶಿಸಿದೆ. ಈ ಬಗ್ಗೆ ಸುತ್ತೋಲೆಯನ್ನು ಕೂಡ ಹೊರಡಿಸಿದೆ. 2024ರ ಹಿಂದೆ ಪ್ರಾರಂಭವಾದ ಮಾನ್ಯತೆ ಇಲ್ಲದ, ಮಾನ್ಯತೆ ಇದ್ದು ನವೀಕರಣ ಮಾಡದ ಶಾಲೆಗಳನ್ನು ಈಗ ಸಕ್ರಮ ಶಾಲೆಯಾಗಿ ಅದನ್ನು ತಾವು ಮರು ಜೀವ ಪಡೆಯಬಹುದು. ಏಪ್ರಿಲ್ನಿಂದ ಇದು ಕಾರ್ಯೋನ್ಮುಖವಾಗುತ್ತದೆ. ಯಾರು ಶಾಲೆಗಳು ನಡೆಸ್ತಾ ಇದ್ದಾರ, ಶಾಲೆಗಳ ಮಾನ್ಯತೆಯನ್ನೇ ಪಡೆಯದೇ ಇರತಕ್ಕಂಥ ಶಾಲೆಗಳು, ನವೀಕರಣವಾಗದ ಶಾಲೆಗಳು ಈ ಒಂದು ಅವಕಾಶವನ್ನು ಬಳಸಿಕೊಳ್ಳಬಹುದು. ಇದು ಶಾಲೆಗಳಿಗೆ, ವಿದ್ಯಾರ್ಥಿಗಳ, ಅಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಡೋಲಾಯಮಾನವಾಗದಂತೆ ಆ ಶಾಲೆಗಳಿಗೆ ಪುನಃ ಮಾನ್ಯತೆ ಕೊಡಲು ಸರ್ಕಾರ ಇಚ್ಛಿಸಿದೆ. ಇದರ ಸದುಪಯೋಗವನ್ನು ಈ ಶಾಲಾ ಆಡಳಿತ ಮಂಡಳಿಗಳು ಪಡೆಯಬಹುದು. ಎರಡನೇದಾಗಿ, CET ಫಲಿತಾಂಶ ಮೇ 20ರಂದು ಪ್ರಕಟವಾಗಲಿದೆ. ಇದಕ್ಕೆ ಸಂಬಂಧಪಟ್ಟ ಕ್ಯಾಟಗಿರಿ ಕೋಟಾ ಏನು ಪಡೆಯಲು ಇಚ್ಛಿಸುವ ವಿದ್ಯಾರ್ಥಿಗಳು ಖುದ್ದಾಗಿ ತಮ್ಮ ಮೂಲ ಪ್ರತಿಗಳೊಂದಿಗೆ ತಮ್ಮ ವಿವಿಧ ಕೋಟಾಗಳನ್ನು ಪಡೆಯಲು CET May 5ರಿಂದ ಈ ಒಂದು ದಾಖಲಾತಿ ಪರಿಶೀಲನೆಯನ್ನು ಮಾಡುತ್ತೆ. ಮೇ 14ರ ತನಕ ಕೋಟಾ ಅಡಿಯಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳು ತಮ್ಮ ಖುದ್ದು ಹಾಜರಾತಿ ಮೂಲ ಪ್ರತಿಯೊಂದಿಗೆ ಆ ಒಂದು ಪ್ರವೇಶ ಪ್ರಕ್ರಿಯೆಯನ್ನು ಆರಂಭಿಸಬೇಕು. BBMP ಶಾಲೆಯ ವ್ಯಾಪ್ತಿಗೆ ಬರ್ತಕ್ಕಂಥ ಸರ್ಕಾರ ಅನುದಾನಿತ ಶಾಲೆಯ ಮಕ್ಕಳಿಗೆ, 8ನೇ ತರಗತಿಯ ಮಕ್ಕಳಿಗೆ ಉಚಿತವಾಗಿ ಸೈಕಲ್, ಬೈಸ್ಕಲನ್ನು ನೀಡುವ ಯೋಜನೆ ಹಾಕಿಕೊಂಡಿದೆ. ಯಾರು 8ನೇ ತರಗತಿ ಓದ್ತಕ್ಕಂಥ ಸರ್ಕಾರ ಅನುದಾನಿತ BBMP ವ್ಯಾಪ್ತಿಯ ಶಾಲೆಯ ಮಕ್ಕಳು ಇದರ ವ್ಯಾಪ್ತಿಗೆ ಬರ್ತಾರೆ. ಇದು ಒಂದು ಉತ್ತಮವಾದ ಕೆಲಸ. ಈ ಹಿಂದೆ ಮಾನ್ಯ ಕುಮಾರಸ್ವಾಮಿಯವರು, HD ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಗಳು ಆಗಿದ್ದಾಗ ಸೈಕಲ್ ವಿತರಣೆ ಯೋಜನೆಯನ್ನು ಜಾರಿಗೆ ತಂದಿದ್ದರು. ಈಗ ಪುನಃ ಈ ಸರ್ಕಾರ ಈ ಒಂದು ಯೋಜನೆಯನ್ನು ಜಾರಿಗೆ ತರ್ತಾ ಇದೆ.
ಹಾಗೆ ಯಾರು ದೈಹಿಕ ಶಿಕ್ಷಕರಾಗಬೇಕು ಎಂಬ ಆಸೆ ಇದೆ ಅಂಥವ್ರಿಗೆ ಬೆಂಗಳೂರಿನ YMCA ದೈಹಿಕ ಶಿಕ್ಷಣದ DED ಕೋರ್ಸ್ನ ಅರ್ಜಿಯನ್ನು ಆಹ್ವಾನ ಮಾಡಿದೆ. PUCಯಲ್ಲಿ ಉತ್ತೀರ್ಣರಾಗಬೇಕು, 50% ಅಂಕ ಪಡೆದಿರಬೇಕು. DED course ಮಾಡಿ ದೈಹಿಕ ಶಿಕ್ಷಕರಾಗಲು ಇಚ್ಛಿಸುವವರು ಈ ಒಂದು ಪ್ರವೇಶದ ಅವಕಾಶವನ್ನು ಪಡೆಯಬಹುದು. ಹಾಗೆ ದೆಹಲಿ ಸರ್ಕಾರವು ಕೂಡ ಶುಲ್ಕ ನಿಯಂತ್ರಣ ಕಾಯ್ದೆಯನ್ನು ಜಾರಿಗೆ ತಂದಿದೆ. ದೆಹಲಿಯಲ್ಲಿರ್ತಕ್ಕಂಥ ಖಾಸಗಿ ಮತ್ತು ಅನುದಾನಿತ ಶಾಲೆಗಳು ಹೆಚ್ಚಿಗೆ ಶುಲ್ಕ ವಸೂಲು ಮಾಡದಂತೆ ಶುಲ್ಕ ನಿಯಂತ್ರಣ ಕಾಯ್ದೆಯನ್ನು ದೆಹಲಿ ಸರ್ಕಾರ ತಂದಿದೆ. ಇದು ಉತ್ತಮವಾದ ಬೆಳವಣಿಗೆ. ಮನಸ್ಸೋ ಇಚ್ಛೆ ಹಣವನ್ನು, ಶುಲ್ಕವನ್ನು, ಡೊನೇಷನನ್ನು ವಸೂಲು ಮಾಡೋದನ್ನು ಈ ಒಂದು ಶುಲ್ಕ ನಿಯಂತ್ರಣ ಕಾಯ್ದೆ ತಡೆಯುತ್ತದೆ. ಇದು ಕೂಡ ಉತ್ತಮವಾದ ಬೆಳವಣಿಗೆ. ಮುಂದಿನ ಶೈಕ್ಷಣಿಕ ವರ್ಷದಿಂದ ಫಿಸಿಯೋಥೆರಪಿ ಯಾರು ಮಾಡಬೇಕು ಅಂತ ಆಸೆ ಪಡ್ತಾರೆ ಅವರಿಗೆ CET ಕಡ್ಡಾಯ. CET ಕಡ್ಡಾಯವಾಗಿ ಬರಬೇಕು. ಫಿಸಿಯೋಥೆರಪಿ ಅಭ್ಯಾಸ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇದು ಕಡ್ಡಾಯವಾಗಿದೆ. ಇದು ಕೂಡ ಉತ್ತಮವಾದ ಬೆಳವಣಿಗೆಯಾಗಿದೆ. ಹಾಗೆ ಮೆಡಿಕಲ್ ಕಾಲೇಜುಗಳಲ್ಲಿ ಯಾರು ಅಭ್ಯಾಸ ಮಾಡ್ತಾರೆ, ಈ ವರ್ಷದಿಂದಲೇ ಆ ಮೆಡಿಕಲ್ ಕಾಲೇಜ ವಿದ್ಯಾರ್ಥಿಗಳಿಗೆ ಒಂದು ಹೊಸ ಹಾಜರಾತಿ ನಿಯಮವನ್ನು ಜಾರಿಗೆ ತಂದಿದ್ದಾರೆ. ನಮ್ಮ ರಾಜ್ಯದಲ್ಲಿ 72 ಮೆಡಿಕಲ್ ಕಾಲೇಜು, ವೈದ್ಯಕೀಯ ಕಾಲೇಜುಗಳಿದೆ. ಸುಮಾರು 38 ದಂತ ವೈದ್ಯಕೀಯ ಡೆಂಟಲ್ ಮೆಡಿಕಲ್ ಕಾಲೇಜಸ್ ಇದೆ. ಇಲ್ಲಿ ಹಾಜರಾತಿಯನ್ನು ಫೇಸ್ ರೆಕಾಗ್ನಿಷನ್ ಮೂಲಕ ಮಾಡ್ತಾ ಇದ್ದಾರೆ. ಇದು ಹಾಜರಾತಿಗೆ ಕಡ್ಡಾಯ ನಿಯಮವಾಗಿದೆ. ಇದು ಕೂಡ ಒಂದು ವೈದ್ಯಕೀಯ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸವನ್ನು ಸುಲಲಿತವಾಗಿ, ಸುಗಮವಾಗಿ ಪಡೆಯಲು ಇದು ಒಂದು ನಿಯಮ ಸುಲಭವಾಗಿದೆ. ಕೆಲವರು ಕಾಲೇಜಿಗೆ ಬರದೆ, ಅಟೆಂಡೆನ್ಸ್ ಇಲ್ಲದೆ ಹೋದರೂ ಕೂಡ ವೈದ್ಯಕೀಯ ಪದವಿಗೆ ಅವಕಾಶ ಆಗ್ತಾಯಿತ್ತು. ಈ ಸಲ ಹಾಜರಾತಿ ಕಡ್ಡಾಯವಾಗಿದೆ. ಆ ಹಾಜರಾತಿ ಫೇಸ್ ರೆಕಾಗ್ನಿಷನ್ ಮೂಲಕ ಮಾಡ್ತಾಯಿದ್ದಾರೆ. ಇದು ಕೂಡ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಒಂದು ಶಿಕ್ಷಣ ಪಡೆಯಲು ಉತ್ತಮವಾದ ಪ್ರಕ್ರಿಯೆ ಆಗಿದೆ. ಹಾಗೆ ನಮ್ಮಲ್ಲಿ ಸಾಮಾನ್ಯವಾಗಿ TET ಪರೀಕ್ಷೆ, ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಮಾಡ್ತಾರೆ. ಇದು ಈ ವರ್ಷ ಆಗಬೇಕಾಗಿತ್ತು. ಇನ್ನೂ ಈ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸರ್ಕಾರ ಯಾವುದೇ ಸಿದ್ಧತೆಯನ್ನು ಮಾಡಿಕೊಂಡಿಲ್ಲ. 59,772 ಹುದ್ದೆಗಳು ಖಾಲಿ ಇದೆ ನಮ್ಮಲ್ಲಿ. 59,772 ಹುದ್ದೆ ಖಾಲಿ ಇದೆ. ಈ ಹುದ್ದೆ ಖಾಲಿ ಶಿಕ್ಷಕರ ಭರ್ತಿಗೆ ಈ ಅರ್ಹತಾ ಪರೀಕ್ಷೆ ಪಾಸಾಗಲೇಬೇಕು. ಆದರೆ ಅರ್ಹತಾ ಪರೀಕ್ಷೆಗೆ ಸರ್ಕಾರ ಯಾಕೋ ಇನ್ನೂ ತೀರ್ಮಾನ ಮಾಡಿಲ್ಲ. ಇದು ತುಂಬ ಗಂಭೀರವಾದ ಸಮಸ್ಯೆ. ಮಕ್ಕಳಿಗೆ ಶಿಕ್ಷಣ ಕೊಡಬೇಕಾದಾಗ ಈ ಒಂದು ಅರ್ಹತಾ ಪರೀಕ್ಷೆ ಆಗಬೇಕು. 53,300 ಶಿಕ್ಷಕರ ನೇಮಕಾತಿಗೆ ಈಗಾಗಲೇ ಆರ್ಥಿಕ ಇಲಾಖೆ ಅನುಮೋದನೆ ನೀಡಿದೆ. 50,300 ಶಿಕ್ಷಕರ ನೇಮಕಾತಿಗೆ ಆರ್ಥಿಕ ಇಲಾಖೆ ಈಗಲೇ ಅನುಮೋದನೆ ಕೊಟ್ಟಿದೆ. ಆದ್ದರಿಂದ ಈ ಒಂದು TET ಪರೀಕ್ಷೆಯನ್ನು ಸರ್ಕಾರ ತಕ್ಷಣವೇ ಮಾಡಿ ಅರ್ಹ ವಿದ್ಯಾರ್ಥಿಗಳಿಗೆ ಶಿಕ್ಷಕರಾಗಲು ಒಂದು ಅವಕಾಶ ಮಾಡಿಕೊಡಬೇಕು. ಹಾಗೆ ಮತ್ತೊಂದು ವಿಶೇಷ ಸುದ್ದಿ, ಸಾಮಾನ್ಯವಾಗಿ ಈ ವರ್ಷದಿಂದಲೇ ಸ್ಪೋಕನ್ ಇಂಗ್ಲೀಷ್ ಅನ್ನು ನಮ್ಮ ರಾಜ್ಯದ ಶಾಲೆಗಳಲ್ಲಿ ಬರ್ತಾ ಇದೆ. ಇಂಗ್ಲೀಷ್ ವಿಷಯವನ್ನು ವ್ಯವಹಾರಿಕವಾಗಿ ಮಾತನಾಡುವುದು ಕಲಿಸುವುದಕ್ಕೆ ಈಗಾಗಲೇ ಈ ವರ್ಷದಿಂದಲೇ ಈ ಸ್ಪೋಕನ್ ಇಂಗ್ಲೀಷ್ ಎಂಬತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಸುಮಾರು ನಮ್ಮಲ್ಲಿರ್ತಕ್ಕಂಥ ಶಾಲೆಗಳಲ್ಲಿ ಈ ಒಂದು ಸ್ಪೋಕನ್ ಇಂಗ್ಲೀಷ್ ಈ ವರ್ಷವೇ ಜಾರಿಗೆ ಬರುತ್ತೆ. ಸಾಮಾನ್ಯವಾಗಿ ಕೇಂದ್ರ ಸರ್ಕಾರ ಒಂದು ಯೋಜನೆ ಇದೆ, One Nation One Education Policy ಅಂತ. One Nation One Education Policy, NEP ಅಂತ ಕರಿತೀವಿ, ರಾಷ್ಟ್ರೀಯ ಶಿಕ್ಷಣ ಪದ್ಧತಿ. ಈ ಪದ್ಧತಿಗೆ ಕೇಂದ್ರ ಸರ್ಕಾರದ ಶಿಕ್ಷಣ ಇಲಾಖೆಯು ಮೂಲಭೂತ ಸೌಕರ್ಯಗಳು ಮತ್ತು ಸಂಶೋಧನೆಗಾಗಿ 1 ಕೋಟಿ 35 ಲಕ್ಷ ಹಣವನ್ನು ಬಿಡುಗಡೆ ಮಾಡಿದೆ. 100 ಕೋಟಿ 35 ಲಕ್ಷ ಹಣ ಈ ಒಂದೇ ರಾಷ್ಟ್ರ ಒಂದು ಶಿಕ್ಷಣ ಪದ್ಧತಿಗೆ ಕೇಂದ್ರ ಸರ್ಕಾರ ಹಣ ಬಿಡುಗಡೆ ಮಾಡಿದೆ. ಇದು ಒಂದೇ ದೇಶದ ಒಂದೇ ಶಿಕ್ಷಣ ಪದ್ಧತಿಗೆ ಅನುಕೂಲಕರವಾಗುತ್ತೆ. ಇದನ್ನು ಕೂಡ ಈ ವಿದ್ಯಾರ್ಥಿ ಸಂಶೋಧನೆಗಳು ಇದನ್ನು ಬಳಸಿಕೊಳ್ಳಬೇಕು. ಇದು ಕೂಡ ತುಂಬ ಅದ್ಭುತವಾಗಿರ್ತಕ್ಕಂಥ ಕೆಲಸ. ಹಾಗೆ ಸುಮಾರಾಗಿ ನಮ್ಮಲ್ಲಿ ಈ ವರ್ಷದ ಆರಂಭದಲ್ಲಿ ಶಿಕ್ಷಣದ ಒಂದು ಪ್ರವೇಶಾಂಕವು ಆಗ್ತಾಯಿದೆ. CET ಪರೀಕ್ಷೆಗೆ ಭೌತಶಾಸ್ತ್ರದಲ್ಲಿ ಒಂದು ಅಂಕವನ್ನು ಕೃಪಾಂಕವನ್ನು ನೀಡಿದ್ದಾರೆ. ಈ ಕೃಪಾಂಕ ಎಲ್ಲ ಒಂದು ಇದಕ್ಕೆ ಸಿಗುತ್ತದೆ. ಯಾರು ನಮ್ಮ ಒಂದು ಕೃಪಾಂಕ ಭೌತಶಾಸ್ತ್ರದಲ್ಲಿ ಒಂದು ಅಂಕ ಸಿಗುತ್ತದೆ. ಖಾಸಗಿ ಶಾಲೆಗಳ ಮಾನ್ಯತೆ ನವೀಕರಣ, ಇದು ಹಿಂದೆನೂ ಅವಕಾಶ ಕೊಟ್ಟಿತ್ತು. ಏಡೆಡ್ ಸ್ಕೂಲ್, ಅನ್ಏಡೆಡ್ ಸ್ಕೂಲ್ ಇವರು ಸ್ಕೂಲ್ ರೆಕಾಗ್ನಿಷನ್ನ ಮೇ 13ರ ಒಳಗಡೆ ಈ ನವೀಕರಣಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಯಾರು ಶಾಲೆ ನಡೆಸ್ತಾ ಇದ್ದರೆ RR ರಜೆ ಮಾಡಿಸಿಲ್ಲ, RRಗೆ ಈ ಒಂದು ಮೇ 13 ತನಕ ಒಂದು ಅವಕಾಶವನ್ನು ಮಾಡಿಕೊಟ್ಟಿದೆ. ಇದನ್ನು ಎಲ್ಲರೂ ಉಪಯೋಗಿಸ್ಕೋಬೇಕು.
ಈ ವರ್ಷ SLC ಪರೀಕ್ಷೆಯ ಫಲಿತಾಂಶ ಉತ್ತಮವಾಗುತ್ತದೆ. ಮೇ 2ನೇ ವಾರ ಅಥವಾ ಮೇ 1ನೇ ವಾರ ಈ ಒಂದು ಪರೀಕ್ಷೆ ಬರತಕ್ಕಂಥ ಒಂದು ಫಲಿತಾಂಶ ಆಗಲೇ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಈ ಹಿಂದೆ ನಮ್ಮಲ್ಲಿ ಈ ಒಂದು CET ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳಿಗೆ ಜನಿವಾರವನ್ನು ತೆಗೆಸಿದರು. ಇದಕ್ಕೆ ಆಕ್ರೋಶವಾಗಿ ಅನೇಕ ಮಠಾಧಿಪತಿಗಳು, ಬ್ರಾಹ್ಮಣ ಸಂಘಟನೆಗಳು ಹೋರಾಟ ಮಾಡಿದರು. ಇದರ ಫಲವಾಗಿ ಆ ವಿದ್ಯಾರ್ಥಿಗೆ ಸರ್ಕಾರದ ಕೋಟಾದಲ್ಲಿಯೇ CET ಸೀಟನ್ನು ಕೊಡಲು ತೀರ್ಮಾನಿಸಿದೆ. ಹಾಗೆ ಮತ್ತೊಂದು ಕೂಡ ಈ ರೈಲ್ವೆ ಪರೀಕ್ಷೆಯಲ್ಲಿ ಜನಿವಾರ ಮತ್ತು ಹೆಣ್ಣು ಮದುವೆಯಾದ ಹೆಂಗಸರ ತಾಳಿಯನ್ನು ತೆಗಿಬೇಕು ಅಂತ ಕೂಡ ಅದು ನಮೂದನೆ ಆಗಿತ್ತು ಪ್ರವೇಶ ಪತ್ರದಲ್ಲಿ. ಜನರ ಹೋರಾಟದ ಫಲವಾಗಿ ಆ ರೈಲ್ವೆ ಎಂಟ್ರೆನ್ಸ್ ಎಕ್ಸಾಮಿನೇಷನಲ್ಲಿ ಈ ಜನಿವಾರ ತೆಗೆಯುವುದು, ತಾಳಿ ತೆಗೆಯುವುದನ್ನು ನಿರ್ಬಂಧಿಸಿದೆ. ಇದು ಕೂಡ ಒಂದು ಧಾರ್ಮಿಕತೆಗೆ ಒಂದು ನಮಗೆ ಸಿಕ್ಕ ಜಯ. ಯಾವುದೇ ಪರೀಕ್ಷೆಗೆ ಒಂದು ಏಕರೂಪವಾದ ವಸ್ತ್ರ ಸಂಹಿತೆ ಇಲ್ಲ. ಈ ಏಕರೂಪ ವಸ್ತ್ರ ಸಂಹಿತೆ ಬಂದರೆ ಇಂತಹ ಅನಾಹುತಗಳು, ಇಂತಹ ಅಚಾತುರ್ಯಗಳು ನಿಲ್ಲುತ್ತದೆ. ಆದ್ದರಿಂದ ಎಲ್ಲ ಪರೀಕ್ಷಾ ಆಯೋಗಗಳು ಏನಿದೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಲ್ಲಿ ಈ ಒಂದು ಪರೀಕ್ಷಾ ವಸ್ತ್ರ ಸಂಹಿತೆ ನಿಯಮಾವಳಿಯನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಜಾರಿಗೆ ತಂದರೆ ಎಲ್ಲರಿಗೂ ಉತ್ತಮವಾಗುತ್ತದೆ. NCERT ಪಠ್ಯಪುಸ್ತಕದಲ್ಲಿ ನಮ್ಮ 7ನೇ ತರಗತಿಯಲ್ಲಿ ಈ ವರ್ಷದಿಂದ ಮೊಘಲರು ಮತ್ತು ದೆಹಲಿ ಸುಲ್ತಾನರ ಪಠ್ಯ ವಿಷಯವನ್ನು ಕೈಬಿಟ್ಟಿದೆ, ತೆಗೆದು ಹಾಕಲಾಗಿದೆ. ಅದರ ಬದಲಾಗಿ ಮಹಾಕುಂಭಮೇಳ ಏನು ನಡೆಯಿತೋ ಆ ಮಹಾಕುಂಭಮೇಳದ ವಿಷಯವನ್ನು ಪಠ್ಯಪುಸ್ತಕದಲ್ಲಿ ಅಳವಡಿಸಲಾಗಿದೆ. ಭಾರತೀಯತೆ, ಸನಾತನ ಧರ್ಮ, ಧಾರ್ಮಿಕ ಏಕತೆ, ಧಾರ್ಮಿಕ ಒಗ್ಗಟ್ಟು ಹೇಗಿತ್ತು ಅನ್ನೋದನ್ನು ವಿಶ್ವಕ್ಕೆ ಸಾರಿದ ಮಹಾಕುಂಭ ಮೇಳದ ವಿಷಯವನ್ನು ಪಠ್ಯವಸ್ತುವನ್ನಾಗಿ ಕೇಂದ್ರ ಸರ್ಕಾರದ CBSE NCERT ಪಠ್ಯಪುಸ್ತಕದಲ್ಲಿ ಬಳಸಲಾಗಿದೆ. ಇದು ಕೂಡ ಸಮಸ್ತ ಭಾರತೀಯರಿಗೆ ನಮ್ಮ ದೇಶದ ಸಾಂಸ್ಕೃತಿಕ ವೈಭವವನ್ನು ಒಂದು ಪ್ರತಿನಿಧಿಸುವ ವಿಷಯವಾಗಿದೆ. ಕಳೆದ ವರ್ಷ SLC ಪರೀಕ್ಷೆಯಲ್ಲಿ ಪ್ರೌಢಶಾಲೆಯಲ್ಲಿ ಉತ್ತಮ ಅಂಕ ಗಳಿಸಿದ ಟಾಪರ್ಸ್ಗೆ ಲ್ಯಾಪ್ಟಾಪನ್ನು ಈ ವರ್ಷ ಕೊಡ್ತಾರೆ. 756 ಸರ್ಕಾರಿ ಶಾಲೆಯಲ್ಲಿ ಓದಿದ ವಿದ್ಯಾರ್ಥಿಗೆ ಲ್ಯಾಪ್ಟಾಪ್ ವಿತರಿಸಲು ಸರ್ಕಾರ ಹಣವನ್ನು ಈಗಾಗಲೇ ಬಿಡುಗಡೆ ಮಾಡಿದೆ. ಸರ್ಕಾರಿ ಶಾಲೆಯಲ್ಲಿ ಓದಿದ ಮಕ್ಕಳಿಗೆ ಇದೊಂದು ಪ್ರೋತ್ಸಾಹಕರ ವಿಷಯವಾಗಿದೆ. ಹಾಗೆ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಎಂಬ ಕಾರ್ಯಕ್ರಮವನ್ನು ಇಡೀ ಕರ್ನಾಟಕ ರಾಜ್ಯದ 34 ಶೈಕ್ಷಣಿಕ ಜಿಲ್ಲೆಯಲ್ಲಿ ಪ್ರಾರಂಭಿಸಿದೆ.
ಸರ್ಕಾರಿ ಶಾಲೆಗಳನ್ನು ಉನ್ನತೀಕರಣ ಮಾಡುವುದು, ಸರ್ಕಾರಿ ಶಾಲೆಗಳಿಗೆ ಸಿಕ್ಕತಕ್ಕಂಥ ಸೇವಾ ಸೌಲಭ್ಯಗಳನ್ನು ಮಕ್ಕಳಿಗೆ, ಪೋಷಕರಿಗೆ ತಿಳಿಸಿ ಹಾಜರಾತಿ ಹೆಚ್ಚು ಮಾಡುವ ವಿಷಯವಾಗಿ ಈಗಾಗಲೇ ತರಬೇತಿಯನ್ನು ಕೂಡ ಶಿಕ್ಷಕರಿಗೆ ನೀಡ್ತಾ ಇದ್ದಾರೆ. ಈ ತರಬೇತಿ ಮುಖಾಂತರ ಶಾಲೆಯ ಅಭಿವೃದ್ಧಿ, ಶಾಲೆಯ ಹಾಜರಾತಿ, ಶಾಲೆಯ ಬೆಳವಣಿಗೆಗೆ ಈ ಒಂದು ಕಾರ್ಯಕ್ರಮ ಉತ್ತಮವಾಗುತ್ತದೆ. ಹಾಗೆ ಇನ್ನೊಂದು ಅದ್ಭುತವಾದ ಕಾರ್ಯಕ್ರಮ ಒಳ ಮೀಸಲಾತಿ ಜಾತಿ ಗಣತಿ ಆಗ್ತಾ ಇದೆ. 70,000 ಶಿಕ್ಷಕರು ಈ ಒಂದು ಒಳ ಮೀಸಲಾತಿ ದತ್ತಾಂಶ ಕಾರ್ಯಕ್ರಮದಲ್ಲಿ, ಜಾತಿ ಗಣತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಇದರಿಂದ ಹಿಂದುಳಿದ ವರ್ಗದ ಜಾತಿಯವರಿಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಅವರ ಮಾಹಿತಿಯನ್ನು, ದತ್ತಾಂಶವನ್ನು ನಮ್ಮ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಈ ರಾಜ್ಯ ಸರ್ಕಾರದ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಗಳ 70,000 ಶಿಕ್ಷಕರು ಭಾಗವಹಿಸ್ತಾ ಇದ್ದಾರೆ. ಸುಮಾರು 50 ಶಿಕ್ಷಕರಿಗೆ ಒಬ್ಬ ಮೇಲ್ವಿಚಾರಕರು, ಸೂಪರ್ವೈಸರ್ ಅಂತ ಮಾಡಿದ್ದಾರೆ. ಆಗ ಈಗಾಗಲೇ ಅದನ್ನು ತರಬೇತಿಯನ್ನು ಕೂಡ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮವು ಮೇ ತಿಂಗಳಿಂದಲೇ 3 ಹಂತಗಳಾಗ್ತದೆ. ಶಾಲಾ ಶಿಕ್ಷಕರಿಂದ 70,000 ಶಿಕ್ಷಕರಿಂದ ಈ ಒಂದು ಜಾತಿ ಗಣತಿ ಒಳ ಮೀಸಲಾತಿ ಬಗ್ಗೆ ಒಂದು ಕಾರ್ಯಕ್ರಮ ಸರ್ಕಾರವೇ ಹಮ್ಮಿಕೊಂಡಿದೆ. ಇದು ಕೂಡ ತುಂಬ ಉತ್ತಮವಾದ ಕಾರ್ಯಕ್ರಮವಾಗಿದೆ. ಹೀಗೆ ಸರ್ಕಾರವು ಕೂಡ ಒಂದು ಕಾರ್ಯಕ್ರಮಗಳಲ್ಲಿ ತಮ್ಮ ಒಂದು ಹೊಸ ಹೊಸ ಯೋಜನೆಗಳನ್ನು ಹಾಕ್ತಾರೆ. ಈ ಯೋಜನೆಗಳ ಪ್ರಕಾರ ಈ ಒಂದು ಶೈಕ್ಷಣಿಕ ಪ್ರಗತಿಗೆ ತುಂಬ ಅನುಕೂಲಕರವಾದ ಕಾರ್ಯಗಳನ್ನು ಮಾಡ್ತಾಯಿದೆ. ಹಾಗೆಯೇ ನಮ್ಮಲ್ಲಿರ್ತಕ್ಕಂಥ ಸೌಲಭ್ಯಗಳನ್ನು ಪಡೆಯೋದಕ್ಕೋಸ್ಕರ ಅನೇಕ ಒಂದು ಯೋಜನೆಗಳಾಗ್ತಾಯಿದೆ. ಸುಮಾರು 8ನೇ ತರಗತಿ ಮಕ್ಕಳ ಹಾಜರಾತಿ ಆಗಬೇಕು ಮತ್ತು ಎಲ್ಲ ಕಡೆ ಆಗಬೇಕು ಅಂತ ದೃಷ್ಟಿಯಿಂದ ಒಂದು ದುರದೃಷ್ಟ, PUC ಪರೀಕ್ಷೆಯ ಫಲಿತಾಂಶದಲ್ಲಿ ಗೊಂದಲಗಳಾಗಿದೆ, ಏರುಪೇರಾಗಿದೆ. ಮರುಮೌಲ್ಯಮಾಪನಕ್ಕೆ ಅರ್ಜಿ ಸಲ್ಲಿಸಿದ ಅನೇಕ ವಿದ್ಯಾರ್ಥಿಗಳಿಗೆ ಹೆಚ್ಚು ಹೆಚ್ಚು ಅಂಕಗಳು ಲಭಿಸಿದೆ. ಒಂದು ಉದಾಹರಣೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಂಗ್ಲೀಷ್ನಲ್ಲಿ ಕೇವಲ 16 ಬಂದಿತ್ತು. ಮರುಮೌಲ್ಯಮಾಪನಕ್ಕೆ ಅರ್ಜಿ ಸಲ್ಲಿಸಿದಾಗ 66 ಅಂಕಗಳು ಸಿಕ್ಕಿದೆ. ಹಾಗೆ ಬಿಸ್ನೆಸ್ ಸ್ಟಡಿ ಒಳಗಡೆ 31 ಅಂಕ ಬಂದಿತ್ತು. ಅದೇ ಮರುಮೌಲ್ಯಮಾಪನ 76 ಅಂಕಗಳು ಬಂದಿದೆ. ಹೀಗೆ ರ್ಯಾಂಕ್ ಪದ್ಧತಿಯಲ್ಲಿ ಕೂಡ ದೀಕ್ಷಾ ಅವ್ರಿಗೆ ರ್ಯಾಂಕ್ ಬಂದಿದೆ. ಹೀಗೆ ಮರುಮೌಲ್ಯಮಾಪನದಲ್ಲಿ ಆದ ಎಡವಟ್ಟುಗಳು ಏರುಪೇರಾಗಿದೆ ಅಂಕಗಳು. ಇದರಿಂದ ಮೌಲ್ಯಮಾಪನ ಕಾರ್ಯ ಮಾಡುವಾಗ, ಅಂಕಗಳ ಪರಿಗಣನೆ ಮಾಡುವಾಗ ಅದನ್ನು ಮೌಲ್ಯಮಾಪಕರು ಜವಾಬ್ದಾರಿಯಿಂದ ಮಾಡಬೇಕು.
ಯಾವುದೇ ವಿದ್ಯಾರ್ಥಿ ಅಂಕ ಕಡಿಮೆ ಬಂದರೆ SLC ಅಥವಾ PUCಯಲ್ಲಿ ಅದಕ್ಕೆ ಅವಕಾಶವಿದೆ. ಆ ಉತ್ತರ ಪತ್ರಿಕೆ ಜೆರಾಕ್ಸ್ ಪಡಿಬೋದು, ಮರು ಅಂಕ ಎಣಿಕೆ ಮಾಡ್ಬೋದು, ಮರು ಮೌಲ್ಯಮಾಪನ ಮಾಡ್ಬೋದು. ಈ ಒಂದು ಆಕಸ್ಮಿಕವಾಗಿ ಆಗತಕ್ಕಂಥ ಈ ಅನಾಹುತಗಳಿಗೆ ಪರಿಹಾರ ಸಿಗುತ್ತದೆ. ಏನು ಆ ಮರು ಅಂಕ ಎಣಿಕೆಗೆ ಸಲ್ಲಿಸಿದ ಹಣವನ್ನು ಪರೀಕ್ಷಾ ಮಂಡಳಿ ವಾಪಸ್ ನೀಡುತ್ತದೆ, ಹೆಚ್ಚು ಕಮ್ಮಿ ಆಗಿದ್ದಲ್ಲಿ. ಆದ್ದರಿಂದ ಯಾರು ಧೃತಿಗೆಡದೆ ಮರುಮೌಲ್ಯಮಾಪನ ಮಾಡ್ಬೋದು. ಅದರಿಂದ ಅಂಕ ಕಡಿಮೆ ಬಂದಿತ್ತು, ನಮಗೆ ಅಂಕ ಸಿಗಲಿಲ್ಲ, ಈ ಆತ್ಮಹತ್ಯೆ ಮಾಡಿಕೊಳ್ತಕ್ಕಂಥ ಪ್ರವೃತ್ತಿ ನಿಲ್ಲಬೇಕು. ಧೈರ್ಯದಿಂದ ಆ ಒಂದು ತಮ್ಮ ನಂಬಿಕೆ, ವಿಶ್ವಾಸ ಮತ್ತು ತಾವು ಬರತಕ್ಕಂಥ ಉತ್ತರದಲ್ಲಿ ಒಂದು ದೃಢತೆ ಇದ್ದರೆ ಈ ಒಂದು ಅನಾಹುತಗಳು ತಡೆದಿದೆ. ಸರ್ಕಾರವು ಕೂಡ ಅನೇಕ ಕಾನೂನುಗಳು ಮಾಡಿದೆ. ಶಿಕ್ಷಕರಿಗೆ ಕೂಡ ಈ ಅಂಕಗಳ ವ್ಯತ್ಯಾಸವಾದಲ್ಲಿ ಅವ್ರಿಗೆ ದಂಡವನ್ನು ಕೂಡ ವಿಧಿಸುತ್ತದೆ. ಇಷ್ಟೆಲ್ಲ ಆದರೂ ಕೂಡ ಈ ಒಂದು ಅನಾಹುತಗಳಾಗ್ತಾಯಿದೆ. ಹಾಗೆ SLC ಪರೀಕ್ಷೆಯಲ್ಲಿ ಅಕ್ರಮ ಎಸಗಿದ 12 ಶಿಕ್ಷಕರನ್ನು ಚಿತ್ರದುರ್ಗದ ವಾಸವಿ ವಿದ್ಯಾಶಾಲೆಯ 12 ಶಿಕ್ಷಕರನ್ನ ಅಮಾನತು ಮಾಡಿದೆ. ಸರ್ಕಾರ ಎಷ್ಟೇ ಸೂಚನೆ ಕೊಡಲಿ, ಶಿಕ್ಷಕರೇ ಅಕ್ರಮಕ್ಕೆ ದಾರಿ ಮಾಡಿಕೊಡ್ತಾರೆ. ಪರೀಕ್ಷಾ ಅಕ್ರಮ ದಂಡಾರ್ಹವಾದದ್ದು. ಸುಪ್ರೀಂ ಕೋರ್ಟ್ ಕೂಡ ಎಚ್ಚರಿಕೆ ನೀಡಿದೆ. ಆದರೂ ಕೂಡ ಭಾಗಿಯಾದ 12 ಪ್ರೌಢಶಾಲಾ ಶಿಕ್ಷಕರನ್ನ ಈಗಾಗಲೇ ಅಮಾನತು ಮಾಡಲಾಗಿದೆ. ಪ್ರತಿಯೊಬ್ಬ ಶಿಕ್ಷಕರು ಪರೀಕ್ಷಾ ಕಾರ್ಯದಲ್ಲಿ ಪಾವಿತ್ರ್ಯತೆಯನ್ನು ಕಾಪಾಡಬೇಕು, ಜವಾಬ್ದಾರಿ ಇರಬೇಕು ಮತ್ತು ತಮ್ಮ ಒಂದು ಗೊಂದಲಗಳು, ಮನೆ ಗೊಂದಲ, ಆರ್ಥಿಕ ಗೊಂದಲ, ಕೌಟುಂಬಿಕ ಗೊಂದಲ ಇವುಗಳನ್ನು ಬದಿಗಿಟ್ಟು ಮೌಲ್ಯಮಾಪನದಲ್ಲಿ, ಪರೀಕ್ಷಾ ಕಾರ್ಯದಲ್ಲಿ ತೊಡಗಿಸಿಕೊಂಡು ಮಕ್ಕಳ ಭವಿಷ್ಯಕ್ಕೆ ಉತ್ತಮ ದಾರಿ ಹಾಕಿಕೊಡಬೇಕು. ತಾವು ಮಾಡಿದ ತಪ್ಪಿಗೆ ಅವರು ಈಗ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ. ಇದು ಕೂಡ ಪ್ರತಿಯೊಬ್ಬ ಶಿಕ್ಷಕರಿಗೆ ಎಚ್ಚರಿಕೆಯ ಗಂಟೆಯಾಗಿದೆ. ಹೀಗೆ ಸರ್ಕಾರದ ಒಂದು ಸೌಲಭ್ಯಗಳು ಮಕ್ಕಳಿಗೆ, ದೇಶಕ್ಕೆ ಉತ್ತಮವಾಗೋದಕ್ಕೆ ಅವಕಾಶವನ್ನು ಮಾಡಿಕೊಡುತ್ತದೆ. ಆದ್ದರಿಂದ ಶಾಲೆ ನಡೆಸ್ತಕ್ಕಂಥವರು ಶಿಕ್ಷಕರಾಗಲಿ, ವಿದ್ಯಾರ್ಥಿಗಳಾಗಲಿ, ಪೋಷಕರಾಗಲಿ ತಮ್ಮ ಜವಾಬ್ದಾರಿಯನ್ನು ಅರಿಬೇಕು. ಎಲ್ಲಿ ಒಂದು ಮಾನ್ಯತೆ ಇರುವ ಶಾಲೆಗಳಿಗೆ ಮಕ್ಕಳನ್ನು ಸೇರಬೇಕು. ಆ ಶಾಲೆಯ ಮೂಲಭೂತ ಸೌಕರ್ಯಗಳು, ಮಾಧ್ಯಮಗಳು, ತರಗತಿವಾರು ಎಲ್ಲ ಸೌಲಭ್ಯಗಳನ್ನು ಅಲ್ಲಿ ಪ್ರಕಟಿಸಬೇಕು. ಅದನ್ನು ನೋಡಿಕೊಂಡು ಪ್ರತಿಯೊಬ್ಬ ವಿದ್ಯಾರ್ಥಿಯ ಪೋಷಕರು ತಮ್ಮ ಮಗುವನ್ನು ಶಾಲೆಗೆ ದಾಖಲಾತಿ ಮಾಡಬೇಕು. ಯಾಕೆಂದರೆ ಒಮ್ಮೆ ದಾಖಲಾತಿ ಆದರೆ ಆ ಒಂದು ದಾಖಲಾತಿ ಶಾಲೆಯ ಮಾನ್ಯತೆ ಇಲ್ಲದಿದ್ದರೆ ಗೊಂದಲಗಳಾಗುತ್ತದೆ. ಅದರ ಪ್ರತಿಯೊಬ್ಬ ಪೋಷಕರು ತಮ್ಮ ಮಕ್ಕಳ ವಿದ್ಯಾಭ್ಯಾಸವಾಗಲಿ, ಆ ಕಾಲೇಜಾಗಲಿ, ಆ ಕಾಲೇಜಿಗೆ ಶಾಲೆಗೆ ಮಾನ್ಯತೆ ಇದೆಯಾ, ಯಾವ ಕೋರ್ಸ್ ಮಾಡ್ತಾ ಇದ್ದಾರೆ, ಆ ಕೋರ್ಸಿಗೆ ಮಾನ್ಯತೆ ಪಡೆದುಕೊಂಡಿದ್ದಾರಾ ಎಂದು ತಿಳಿಬೇಕು. ತಿಳಿದುಕೊಂಡು ಆ ಕೋರ್ಸ್ಗೆ ಮಾನ್ಯತೆ ಇದ್ದರೆ ಮಾತ್ರ ಆ ಕಾಲೇಜಿಗೆ ದಾಖಲಾತಿ ಮಾಡಬೇಕು ಎಂದು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ವಿ. ಕೊನೆಯದಾಗಿ ಈ ನಮ್ಮ ನಾಡಿನ ದೇಶದ ಅತ್ಯಂತ ಹಿರಿಯರಾದ ಡಾಕ್ಟರ್ ಕಸ್ತೂರಿ ರಂಗನ್ ಅವರು, ಸಾಮಾನ್ಯವಾಗಿ ಈಗ ರಾಷ್ಟ್ರೀಯ ಶಿಕ್ಷಣ ನೀತಿ ಕೇಂದ್ರ ಸರ್ಕಾರ ಏನು ಜಾರಿಗೆ ತಂದಿದೆ 2020ರ ಅವಧಿಯಲ್ಲಿ, ಅದರ ಅಧ್ಯಕ್ಷರಾಗಿದ್ದರು ಡಾಕ್ಟರ್ ಕಸ್ತೂರಿ ರಂಗನ್. ಇಸ್ರೋ ಸಂಸ್ಥೆಯ ಒಂದು ಅಧ್ಯಕ್ಷರಾಗಿದ್ದರು. ಕರ್ನಾಟಕ ಸರ್ಕಾರದಲ್ಲೂ ಕೂಡ ಜ್ಞಾನ ಆಯೋಗ ಅಂತ, ನಾಲೆಜ್ ಕಮಿಷನ್ ಅಂತ ಮಾಡಿದರು. ಆ ಜ್ಞಾನ ಆಯೋಗದ ಸದಸ್ಯರಾಗಿ ಆಡಳಿತ ಸುಧಾರಣೆಗಳ ಬಗ್ಗೆ ಅನೇಕ ಸಲಹೆಯನ್ನು ಕೊಟ್ಟಿದ್ದರು. ನನ್ನನ್ನು ಕೂಡ ಈ ಜ್ಞಾನ ಆಯೋಗದ ಸದಸ್ಯನಾಗಿ ನೇಮಕವನ್ನು ಡಾಕ್ಟರ್ ಕಸ್ತೂರಿ ರಂಗನ್ ಮಾಡಿದ್ದರು. ಹೀಗೆ ಹಿರಿಯ ಮುತ್ಸದ್ದಿ, ಇಸ್ರೋ ಸಂಸ್ಥೆಯ ಅಧ್ಯಕ್ಷರು, ಸರ್ಕಾರದ, ಕೇಂದ್ರ ಸರ್ಕಾರ, ಭಾರತ ಸರ್ಕಾರದ ಶಿಕ್ಷಣ ಆಯೋಗಗಳ ಅಧ್ಯಕ್ಷರಾಗಿದ್ದ ಡಾಕ್ಟರ್ ಕಸ್ತೂರಿ ರಂಗನವರು ದಿವಂಗತರಾಗಿದ್ದರೆ ಅವರಿಗೆ ಅತ್ಯಂತ ಒಂದು ಅಶ್ರುವನ್ನು ನುಡಿ ನಮನಗಳನ್ನು ಸಲ್ಲಿಸುತ್ತಾ ಈ ಅವರ ಜಾರಿಗೆ ತಂದಿರತಕ್ಕಂಥ ಯೋಜನೆಗಳನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈಗಲೂ ಚಾಚು ತಪ್ಪದೆ ಮಾಡ್ತಾಯಿದೆ. ಹೀಗೆ ಜ್ಞಾನ ಆಯೋಗದ ಅಧ್ಯಕ್ಷರಾಗಿದ್ದಾಗ ನನ್ನನ್ನು ಆ ಜ್ಞಾನ ಆಯೋಗದ ಸದಸ್ಯರನ್ನಾಗಿ ಮಾಡಿ ಅತ್ಯಂತ ಪ್ರೀತಿಯಿಂದ ಆ ಒಂದು ಯಾವುದೇ ಕಾರ್ಯಕ್ರಮವಾದರೂ ಕೂಡ ಸನಿಹದಲ್ಲೇ ಕುಳ್ಳರಿಸಿಕೊಂಡು ಆ ಒಂದು ಮಾರ್ಗದರ್ಶನ ಅತ್ಯಂತ ಪ್ರೀತಿಗೆ ನೋಡ್ತಾಯಿದ್ರು. ಇಂಥ ಅಧ್ಯಕ್ಷರನ್ನ ನಾನು ಕಳೆದುಕೊಂಡಿದ್ದು, ಅವರ ಜೊತೆ ಒಡನಾಟ ಆಗಿದ್ದು ತುಂಬ ಸಂತೋಷವಾಗಿದೆ. ಆದರೆ ಈಗ ಆ ವ್ಯಕ್ತಿಯ ಒಂದು ಜ್ಞಾನ ಸಂಪತ್ತು ನಮ್ಮ ಮುಂದೆ ಕಣ್ಮರೆಯಾಗಿದೆ. ಡಾಕ್ಟರ್ ಕೆ ಕಸ್ತೂರಿ ರಂಗನ್ ಅವರಿಗೆ ನಾನು ವೈಯಕ್ತಿಕವಾಗಿ ನನ್ನ ಒಂದು ನುಡಿ ನಮನಗಳನ್ನು ಅರ್ಪಿಸುತ್ತೇನೆ. ಈ ಕಾರ್ಯಕ್ರಮವನ್ನು ವೀಕ್ಷಿಸುವ ಎಲ್ಲ ಬಂಧುಗಳು, ವಿದ್ಯಾರ್ಥಿ, ಪೋಷಕರು ತಮ್ಮ ಒಂದು ಶಾಲಾ ವಿವರಗಳನ್ನು, ದಾಖಲೆಯನ್ನು ಸರಿಯಾಗಿ ಪರಿಶೀಲಿಸಿ. ಹಾಗೆ ಶೈಕ್ಷಣಿಕ ಮಾರ್ಗದರ್ಶಿ ಎಂಬ ಸ್ಮರಣ ಸಂಚಿಕೆ ಪ್ರಕಟವಾಗುತ್ತದೆ. VK news channel ಪರವಾಗಿ ದೇಶದ, ರಾಜ್ಯದ ಎಲ್ಲ ಶೈಕ್ಷಣಿಕ ಮಾಹಿತಿಗಳು ಒಂದೇ ಪುಸ್ತಕದಲ್ಲಿ ಪ್ರಕಟವಾಗುತ್ತದೆ. ಶೀಘ್ರ ಮೇ 20ರೊಳಗಡೆ ಇದು ಅತ್ಯಂತ ಶೈಕ್ಷಣಿಕ ಎಲ್ಲ ಮಾಹಿತಿ ಒಂದೇ ಸೂರಿನಲ್ಲಿ ಲಭಿಸುತ್ತದೆ. ಯಾವುದೇ ಕೋರ್ಸ್ ಇರ್ಬೋದು, ಯಾವೇ ವಿಶ್ವವಿದ್ಯಾಲಯ ಇರ್ಬೋದು, ಯಾವುದೇ ಶಾಲೆ ಇರ್ಬೋದು, ತಮಗೆ ಬೇಕಾದ ಎಲ್ಲ ಮಾಹಿತಿಗಳು ಒಂದೇ ಪುಸ್ತಕದಲ್ಲಿ ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ ಅದು ಪ್ರಕಟವಾಗುತ್ತದೆ. ಈ ಪುಸ್ತಕದ ಪ್ರಕಟಣೆ VK news channel ದ್ವಾರ ಮೇ 20ರೊಳಗೆ ಬಿಡುಗಡೆಯನ್ನು ಮಾಡಲಿದ್ದಾರೆ. ಇದಕ್ಕೆ ನಮ್ಮ ಮುಖ್ಯಮಂತ್ರಿಗಳ CM ಸಿದ್ದರಾಮಯ್ಯನವರು ಈ ಪುಸ್ತಕದ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಇದು ಕೂಡ ಶಿಕ್ಷಣ ಪ್ರೇಮಿಗಳಿಗೆ, ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ ಎಲ್ಲರೂ ಅತ್ಯಂತ ಉಪಯುಕ್ತವಾದ ಕೃತಿಯಾಗಿದೆ. ಇದನ್ನು ಕೂಡ ಎಲ್ಲರೂ ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಮನವಿ. ಇಂತಿ ನಮಸ್ಕಾರಗಳು.
ದೇಶ ವಿದೇಶಗಳಿಗೆ ಹಾಗೂ ಪ್ರೇಕ್ಷಣೀಯ ಸ್ಥಳಗಳಿಗೆ ಅತ್ಯುತ್ತಮವಾದ ಟ್ರಾವೆಲ್ಸ್ ಅಂದರೆ ಅದು Vikram Travels and Resort India Private Limited. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9611375852, 9880725851, 08023461222 ಹಾಗೂ 23462660.
ಇದು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ VK digital news. ವೀಕ್ಷಕರೇ, VK digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.